ಎಸ್ ನಿಂದ ಪ್ರಾರಂಭವಾಗುವ ಹೆಸರಿನವರು ಹೇಗಿರುತ್ತಾರೆ ಎಂಬುದನ್ನು ಈಗ ತಿಳಿಯೋಣ. ಎಸ್ ಹೆಸರಿನವರು ಪ್ರೀತಿಯ ವಿಷಯಕ್ಕೆ ಬಂದರೆ ಇವರು ಸ್ವಲ್ಪ ಗಂಭೀರವಾಗಿರುತ್ತಾರೆ. ಇನ್ನೊಬ್ಬರ ಪ್ರೀತಿಯಲ್ಲಿ ಬೇಗ ಬಿದ್ದರೂ ಕೂಡ ಗಂಭೀರವಾಗಿ ಆಲೋಚಿಸುತ್ತಾರೆ. ಈ ಒಂದು ಕಾರಣದಿಂದ ಇವರಿಗೆ ನಿಜವಾದ ಪ್ರೀತಿ ದೊರೆಯುತ್ತದೆ. ಇವರು ತುಂಬ ಬುದ್ಧಿವಂತರಾಗಿರುತ್ತಾರೆ. ಎಲ್ಲಿ ಜ್ಞಾನ ಸಿಗುವುದೋ ಅದನ್ನು ಸರಿಯಾಗಿ ಪಡೆದುಕೊಳ್ಳುತ್ತಾರೆ. ತಮ್ಮ ಬುದ್ಧಿವಂತಿಕೆಯಿಂದ ತಮಗೆ ಬರುವ ತೊಂದರೆಗಳನ್ನು ಕೂಡ ದೂರ ಮಾಡಿಕೊಳ್ಳುವವರು. ಇವರು ಸಾಮಾನ್ಯವಾಗಿ ಮಾತಿನಲ್ಲಿ ತುಂಬ ಜಾಣರಾಗಿರುತ್ತಾರೆ. ಸಮಾರಂಭಗಳಲ್ಲಿ ಭಾಗವಹಿಸುವುದೆಂದರೆ ಇವರಿಗೆ ತುಂಬ ಇಷ್ಟ. ತಮ್ಮ ಚುರುಕು ಮಾತಿನಿಂದ ಜನರ ಮನಸ್ಸನ್ನು ಸೆಳೆಯುತ್ತಾರೆ. ಸಮಾರಂಭ ಮತ್ತು ಉತ್ಸವಗಳಲ್ಲಿ ತುಂಬ ಖುಷಿಯಿಂದ ಪಾಲ್ಗೊಳ್ಳುತ್ತಾರೆ. ಯಾವುದೇ ರೀತಿಯ ಕೆಲಸವನ್ನಾದರೂ ತಮ್ಮ ಇಷ್ಟದ ಪ್ರಕಾರ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಾರೆ. ಇವರು ಜೀವನದಲ್ಲಿ ಪ್ರೀತಿಗೆ ತುಂಬಾನೇ ಮಹತ್ವ ಕೊಡುತ್ತಾರೆ. ಅದರಂತೆಯೇ ಬೇಗನೆ ಸಿಟ್ಟು ಕೂಡ ಇವರಿಗೆ ಬರುತ್ತದೆ. ಕೆಲವೊಂದು ವಿಷಯದಲ್ಲಿ ಇವರಿಗೆ ಬೇಗನೆ ಸಿಟ್ಟು ಬಂದರೂ ಸಹ ಮನಸ್ಸು ತುಂಬ ಮೃದುವಾಗಿರುತ್ತದೆ. ಕಲೆಯಲ್ಲಿ ತುಂಬಾನೇ ಇವರಿಗೆ ಆಸಕ್ತಿ ಇರುತ್ತದೆ. ಗಣಿತ ಮತ್ತು ವಿಜ್ಞಾನದಲ್ಲಿ ಕೂಡ ಇವರಿಗೆ ಯಶಸ್ಸು ಸಿಗುತ್ತದೆ. ಎಸ್ ಹೆಸರಿನವರು ಶ್ರಮದಿಂದ ಎಲ್ಲವನ್ನು ಗಳಿಸುವ ಶಕ್ತಿ ಹೊಂದಿರುತ್ತಾರೆ. ಕೆಲವರಿಗೆ ಅನಾಯಾಸವಾಗಿ ಆಸ್ತಿಯೂ ಬರುತ್ತದೆ. ತಮ್ಮಲ್ಲಿರುವ ವಸ್ತುಗಳನ್ನು ಸುಲಭವಾಗಿ ಯಾರಿಗೂ ಕೊಡುವುದಿಲ್ಲ. ಹೀಗಾಗಿ ಇವರು ಕೆಲವೊಮ್ಮೆ ತುಂಬ ಜಿಪುಣರಂತೆ ಕಾಣುತ್ತಾರೆ. ಸಭೆ ಸಮಾರಂಭಗಳಲ್ಲಿ ಹೆಚ್ಚಾಗಿ ಭಾಗವಹಿಸುವ ಇವರು ಚೆನ್ನಾಗಿ ಮಾತನಾಡುತ್ತಾರೆ. ಕೆಲವರಲ್ಲಿ ತೋರಿಕೆಯ ಗುಣವು ಹೆಚ್ಚು ಕಂಡುಬರುತ್ತದೆ. ಎಲ್ಲ ಕೆಲಸವನ್ನು ತಾವೇ ಮಾಡಬೇಕು, ತಾವೇ ಮುಂದುವರಿಬೇಕು ಎಂದು ಬಯಸುತ್ತಾರೆ. ಈ ಗುಣದಿಂದಾಗಿ ಕೆಲವೊಮ್ಮೆ ಕೆಟ್ಟವರಾಗಿಯೂ ಕೂಡ ಕಾಣಿಸಿಕೊಳ್ಳುತ್ತಾರೆ. ಕೆಲಸ ಕಾರ್ಯಗಳನ್ನು ಕಷ್ಟಪಟ್ಟು ಮಾಡುತ್ತಾರೆ ಮತ್ತು ಇವರು ಸ್ವಾಭಿಮಾನಿ ವ್ಯಕ್ತಿಗಳಾಗಿರುತ್ತಾರೆ. ಕೆಲಸದಲ್ಲಿ ಇನ್ನೊಬ್ಬರ ಸಹಾಯವನ್ನು ಪಡೆಯಲಿಕ್ಕೆ ಸಾಮಾನ್ಯವಾಗಿ ಇವರು ಇಷ್ಟಪಡುವುದಿಲ್ಲ. ಎಲ್ಲವನ್ನು ತಾವೊಬ್ಬರೇ ಮಾಡಿ ಮುಗಿಸಬೇಕು ಎಂದುಕೊಳ್ಳುತ್ತಾರೆ. ಎಸ್ ಹೆಸರಿನವರಲ್ಲಿ ಹೆಚ್ಚು ಆರೋಗ್ಯ ಸಮಸ್ಯೆಯ ಜೊತೆಗೆ ಎಸಿಡಿಟಿ, ಗ್ಯಾಸ್, ಅಲರ್ಜಿ, ಚರ್ಮದ ಸಮಸ್ಯೆಗಳು ಕಂಡುಬರುತ್ತವೆ. ಕೆಲವೊಮ್ಮೆ ಗುಪ್ತ ರೋಗಗಳು ಇವರನ್ನು ಕಾಡುತ್ತವೆ. ಈ ಹೆಸರಿನವರು ಎಲ್ಲಿಯೇ ಹೋದರೂ ತಮ್ಮ ಗುರುತನ್ನು ಮೂಡಿಸುತ್ತಾರೆ. ಸಾಮಾನ್ಯವಾಗಿ ಯಾರಿಗೂ ತೊಂದರೆಯನ್ನು ಕೊಡಲು ಇಷ್ಟಪಡುವುದಿಲ್ಲ ಹಾಗೂ ಕೈಲಾದಷ್ಟು ಸಹಾಯವನ್ನು ಮಾಡುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ವಂದನೆಗಳು. Thank you so much.